ನೀರು, ಎಳನೀರು, ಕಬ್ಬಿನ ಹಾಲು, ಹಾಲು ಧಾರೆ ಧಾರೆಯಾಗಿ ನೆತ್ತಿಯಿಂದ ಪಾದದತ್ತ ಇಳಿಯುತ್ತಿದ್ದಂತೆ ಅರಿಷಡ್ವರ್ಗಗಳ ಗೆದ್ದ ವಿರಾಗಿಯ ಮೋಹಕ ಮೂರ್ತಿಯ ಮೊಗದ ಮುಗುಳುನಗೆ ಸೇರಿದಂತಹ ಭಕ್ತ ಸಮೂಹವನ್ನು ಸಂಮೋಹನಗೊಳಿಸಿತು. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ವೇಣೂರಿನ ಬಾಹುಬಲಿ ಮೂರ್ತಿಗೆ ಹನ್ನೆರಡು ವರ್ಷಗಳ ಬಳಿಕ ಮಹಾಮಜ್ಜನದ ಸಂಭ್ರಮವಿದು. ವೇಣೂರಿನ ಬಾಹುಬಲಿ ಮೂರ್ತಿಗೆ ಈ ಶತಮಾನದ ಮೂರನೇ ಮಹಾಮಸ್ತಕಾಭಿಷೇಕಕ್ಕೆ ಗುರುವಾರ ಚಾಲನೆ ದೊರೆತಿದ್ದು ಮಾರ್ಚ್ ಒಂದರವರೆಗೆ ನಡೆಯಲಿದೆ. ಮಸ್ತಕಾಭಿಷೇಕ ಸಮಿತಿಯ ಕಾರ್ಯಾಧ್ಯಕ್ಷ ಅಳದಂಗಡಿ ಅರಮನೆಯ ತಿಮ್ಮಣ್ಣರಸ ಡಾಕ್ಟರ್ ಪದ್ಮಪ್ರಸಾದ ಅಜಿಲ ಮತ್ತು ಅವರ ಪರಿವಾರದವರು ಮೊದಲ ಸೇವಾಕರ್ತರಾಗಿ ಅಭಿಷೇಕವನ್ನು ನೆರವೇರಿಸಿದರು. ಏಕಶಿಲೆಯಲ್ಲಿ ರೂಪುಗೊಂಡಿರುವ ಮೂವತ್ತ ಐದು ಅಡಿ ಎತ್ತರದ ಈ ವಿರಾಗಿಯ ಮೂರ್ತಿಗೆ ಮೊದಲು ಜಲಾಭಿಷೇಕ, ನಂತರ ಸೀಯಾಳ, ಹಣ್ಣಿನ ರಸ, ಅರಿಶಿಣ, ಅಕ್ಕಿ ಹಿಟ್ಟು, ಗಂಧ, ಕೇಸರಿ ಚಂದನ ಮೊದಲಾದ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ನಡೆಸಲಾಗುತ್ತಿದೆ. ನಿತ್ಯ ಸಂಜೆ ಆರಂಭವಾಗುವ ಈ ಧಾರ್ಮಿಕ ಕೈಂಕರ್ಯ ರಾತ್ರಿಯವರೆಗೂ ನಡೆಯುತ್ತದೆ.
ದೇವಾದಿದೇವರಾದಂಥ ಸರ್ವಜ್ಞರಾದಂಥ ಗೊಮ್ಮಟೇಶ್ವರ ಬಾಹುಬಲಿಯ ವಿರಾಟ್ ಮೂರ್ತಿಗಳಲ್ಲಿ Karnataka ದಲ್ಲಿ ಅನೇಕ ಕಡೆ ಇವೆ. ಅಂಥ ಶ್ರೇಷ್ಠ ಮೂರ್ತಿಗಳ ಸಾಲಿಗೆ ಬರುವಂಥ ಪ್ರಾಚೀನ ಮೂರ್ತಿಗಳಲ್ಲಿ ವೇಣೂರಿನ ಬಾಹುಬಲಿಯು ಕೂಡ ಒಂದು. ವೇಣೂರು ದಕ್ಷಿಣ ಕನ್ನಡ ಅವಿಭಜಿತ ಜಿಲ್ಲೆಯ ಮೂವತ್ತೆರಡು ಪಟ್ಟಣಗಳಲ್ಲಿ ಒಂದು. ಈ ಫಲ್ಗುಣಿ ನದಿ ತೀರದ ವೇಣೂರಿಗೂ ನಮ್ಮ ಹಾಸನ ಭಾಗದ ಮೈಸೂರು ಭಾಗದ ಗಂಗವಂಶಕ್ಕೂ ಅವಿನಾಭಾವವಾದಂಥ ಸಂಬಂಧವಿದೆ. ಹಾಗಾಗಿಯೇ ಆ ಶ್ರವಣಬೆಳಗೊಳದ ಗುರುಪೀಠಕ್ಕೂ ಮೂಡುಬಿದ್ರಿ ಪೀಠಕ್ಕೂ ಅವಿನಾಭಾವವಾದ ಸಂಬಂಧವಿದೆ. ಆ ಗುರು ಪರಂಪರೆ ಮೂಲ ಸಂಘ ದೇಶೀಯ ಗಣಕ್ಕೆ ಸಂಬಂಧಪಟ್ಟದ್ದು. ಅಂಥ ಗುರು ಪರಂಪರೆಯ ಮಾರ್ಗದರ್ಶನದಲ್ಲಿ ಇಲ್ಲಿಯ ಸುಂದರವಾದಂಥ ಬಾಹುಬಲಿ ನಿರ್ಮಾಣ ಮಧುರಕ್ಕ ದೇವಿಯ ಕಾಲದಲ್ಲಿ ಆಗಿದೆ. ಮಧುರಕ್ಕ ದೇವಿಯ ಗಂಡನ ಹೆಸರು ರಾಮನಾಥ ರಸ, ಕಾರ್ಕಳದ ಭೈರವರಸ. ಅಜಿಲ ವಂಶಸ್ಥೆಯ ಅರಸಿ ಅವರು ಮಧುರಕ್ಕ ದೇವಿ. ಈ ಎರಡೂ ಜನರು ಕೂಡ ಬಹಳ ಭಕ್ತಿಯನ್ನು ಮಾಡಿ ಅವರ ಕಾಲದಲ್ಲಿ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕ ಪ್ರಾರಂಭ ಆಗ್ತದೆ.
ತುಳುನಾಡನ್ನು ಆಳಿದ್ದ ಜೈನರಾಜರ ವಂಶಗಳಲ್ಲಿ ತಿಮ್ಮಣ್ಣರಸ ಅಜಿಲರ ವಂಶವು ವೇಣೂರಿನಲ್ಲಿ ಆಡಳಿತ ನಡೆಸಿತು. ತಿಮ್ಮಣ್ಣ ಅಜಿಲರು ಈ ಬಾಹುಬಲಿ ಮೂರ್ತಿಯನ್ನು ಕ್ರಿಸ್ತಶಕ ಸಾವಿರದ ಆರುನೂರ ನಾಲ್ಕರಲ್ಲಿ ಪ್ರತಿಷ್ಠಾಪಿಸಿದರು. ಈ ಕೈವಲ್ಯ ಮೂರ್ತಿಗೆ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟು, ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ತಿಮ್ಮಣ್ಣರಸ ಹರಿಶ್ಚಂದ್ರ ಅಜಿಲ ಅವರ ನೇತೃತ್ವದಲ್ಲಿ ಎರಡು ಮಹಾಮಸ್ತಕಾಭಿಷೇಕ ನಡೆದಿದ್ದವು. ಆನಂತರ ಎರಡು ಸಾವಿರ ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಮಹಾಮಸ್ತಕಾಭಿಷೇಕ ನಡೆದವು.
ಇಲ್ಲಿ ಮೂಡುಬಿದಿರೆ ಅಂತ ಒಂದು ಸಣ್ಣ ಗ್ರಾಮದ ಪ್ರದೇಶದಲ್ಲಿ ಅಂದಿನ ಅಳದಂಗಡಿಯ ಅಜಿಲ ವಂಶದ ಅರಸರು ಸ್ಥಾಪನೆ ಮಾಡಿದಂಥ ಈ ಬಾಹುಬಲಿ ಮೂರ್ತಿ ಸಾವಿರದ ಆರುನೂರ ನಾಲ್ಕರಲ್ಲಿ ಪ್ರಾರಂಭ ಆಯಿತು. ಆ ನಂತರದ ಪ್ರತಿ ಹನ್ನೆರಡು ವರ್ಷಗಳಿಗೆ ಈ ಮಹಾ ಮಜ್ಜನ ಆಗಬೇಕು, ಈ ಬಾಹುಬಲಿ ಮೂರ್ತಿಯ ಅಭಿಷೇಕ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೆ ಆಗಾಗ ಹನ್ನೆರಡು ವರ್ಷಕ್ಕೊಮ್ಮೆ ಈ ರೀತಿಯ ಅಭಿಷೇಕಗಳನ್ನು ಏರ್ಪಡಿಸಿ ಜನರಿಗೆ ಧರ್ಮದ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ಉಂಟು ಮಾಡುವ ಮೂಲಕ ತ್ಯಾಗದಿಂದ ತ್ಯಾಗದ ಸಂದೇಶ ಏನು, ಧರ್ಮದ ಸಂದೇಶ ಏನು ಅಂತ ಹೇಳುವುದನ್ನು ತಿಳಿಸಿಕೊಡ್ಲಿಕ್ಕೆ ಈ ರೀತಿಯ ಅಭಿಷೇಕಗಳನ್ನು ಮಾಡಿಸ್ತಾ ಜನ ಜಾಗೃತಿಯನ್ನು ಉಂಟು ಮಾಡುವಂಥ ಕೆಲಸ ಆಗ್ತಾ ಇದೆ.
ವಿದ್ಯುತ್ ದೀಪಗಳಿಂದ ಅಲಂಕೃತವಾದ ಅಟ್ಟಳಿಗೆಯ ಮೇಲೇರಿ ಸೇವಾಕರ್ತರು ಒಂದೊಂದೇ ಮಂಗಳ ದ್ರವ್ಯವನ್ನು ಸರ್ವಸಂಗ ಪರಿತ್ಯಾಗಿಯ ಮೂರ್ತಿಯ ನೆತ್ತಿಗೆ ಸುರಿಯುತ್ತಾ ಇದ್ದಂತೆ ಬಾಹುಬಲಿಯ ಮುಖಭಾವವು ಬದಲಾಗುತ್ತದೆ. ಮಂತ್ರಘೋಷ, ಮಂಗಳವಾದ್ಯ, ಜಿನಭಜನೆ, ಜೈಕಾರಗಳ ನಡುವೆ ಮಹಾಮಜ್ಜನ ನಡೆಯುತ್ತದೆ. ಯುಗಳ ಮುನಿಗಳಾದ ಅಮೋಘ ಕೀರ್ತಿ ಮುನಿಮಹಾರಾಜರು ಮತ್ತು ಅಮರಕೀರ್ತಿ ಮುನಿಮಹಾರಾಜರ ಉಪಸ್ಥಿತಿಯಲ್ಲಿ ಮೂಡುಬಿದಿರೆ ಜೈನ ಮಠದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯ ಮಾರ್ಗದರ್ಶನದಲ್ಲಿ ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಮಹಾಮಸ್ತಕಾಭಿಷೇಕ ನಡೆಯುತ್ತಿದೆ. ಮೋಹ ಮತ್ತು ಲೋಭವನ್ನು ತೊರೆಯಬೇಕು, ತ್ಯಾಗದಿಂದ ಪ್ರೀತಿ ಮತ್ತು ಸಮೃದ್ಧಿ ಹೆಚ್ಚುತ್ತದೆ ಎಂಬ ಸಂದೇಶದೊಂದಿಗೆ ಬಾಹುಬಲಿ ಸ್ವಾಮಿಗೆ ಮಹಾಮಸ್ತಕಾಭಿಷೇಕ ನಡೆಯುತ್ತಿದೆ.
ಈ ಮಸ್ತಕಾಭಿಷೇಕವು ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಪ್ರತಿಷ್ಠಾ ಮಹೋತ್ಸವದ ರೀತಿಯಲ್ಲಿ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಮಸ್ತಕಾಭಿಷೇಕದಲ್ಲಿ ಬೇರೆ ಬೇರೆ ರೀತಿಯ ಅಷ್ಟಗಂಧ, ಜಲಾಭಿಷೇಕ, ಗಂಧಾಭಿಷೇಕ, ಚೂರ್ಣ ಇತ್ಯಾದಿಗಳಿಂದ ಅಲಂಕರಿಸಿ ಭಕ್ತಾದಿಗಳನ್ನು ಆತ್ಮದ ಕಡೆಗೆ ಒಯ್ಯುವಂಥ ಒಂದು ಕ್ಷೇತ್ರ ವೇಣೂರು.
ತುಂಬ ಖುಷಿ. ಮೊದಲಿಗಿಂತ ಇವಾಗ ಸ್ವಲ್ಪ ಫೆಸಿಲಿಟಿ ಜಾಸ್ತಿ ಅಲ್ಲ, ಹಾಗಾಗಿ ಇಲ್ಲೆಲ್ಲ ಜನ ಜಾಸ್ತಿ ಸೇರ್ತಾರೆ, ಮತ್ತು ಸೌಕರ್ಯ ಜಾಸ್ತಿ ಉಂಟು. ಮೊದಲೆಲ್ಲ ತುಂಬ ನೀರಿಗೆಲ್ಲ ಓ ತುಂಬ ಕಷ್ಟ ಇತ್ತು, ಮತ್ತು ಫೆಸಿಲಿಟಿ ಕಡಿಮೆ ಇತ್ತು ಮೊದಲು. ಆದರೂ ಆಗಲೂ ಚೆಂದ ಇತ್ತು, ಚೆನ್ನಾಗಿ ಆಗ್ತಿತ್ತು ಅಭಿಷೇಕ. ಈಗಲೂ ಚೆನ್ನಾಗಿ ಆಗ್ತದೆ, ಹಾಗೇನು ತೊಂದರೆ ಇಲ್ಲ. ಜನ ಈಗ ಜಾಸ್ತಿ ಅಷ್ಟೇ.
ಮಹಾಮಸ್ತಕಾಭಿಷೇಕಕ್ಕಾಗಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಐವತ್ತು ಅಡಿ ಎತ್ತರದ ಕಬ್ಬಿಣದ ಅಟ್ಟಳಿಗೆ ಗೋಪುರವನ್ನು ನಿರ್ಮಿಸಲಾಗಿದೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ರಾಜ್ಯ ಸರ್ಕಾರವು ಕೈಜೋಡಿಸಿದ್ದು, ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಒಂದೂವರೆ ಕೋಟಿ ರೂಪಾಯಿಯನ್ನು ಅನುದಾನವಾಗಿ ನೀಡಿದೆ. ಮೊದಲ ದಿನ ನೂರ ಎಂಟು, ಎರಡನೆಯ ದಿನ ಇನ್ನೂರ ಹದಿನಾರು, ಬಳಿಕ ಐನೂರ ನಾಲ್ಕು ಕಲಶಗಳೊಂದಿಗೆ ನಡೆಯುವಂತಹ ಮಹಾಮಜ್ಜನ ಕೊನೆಯ ದಿನ ಸಾವಿರದ ಎಂಟು ಕಲಶಗಳೊಂದಿಗೆ ಪೂರ್ಣಗೊಳ್ಳಲಿದೆ. ಧಾರ್ಮಿಕ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮ, ವಸ್ತು ಪ್ರದರ್ಶನ, ಪುಸ್ತಕ ಮಳಿಗೆ, ಯಕ್ಷಗಾನ ಕಾರ್ಯಕ್ರಮಗಳ ಮೂಲಕ ಜ್ಞಾನ ದಾಸೋಹದೊಂದಿಗೆ ಧರ್ಮ ಪ್ರಭಾವನ ಕಾರ್ಯವು ನಡೆಯುತ್ತಿದೆ.